ಗೊತ್ತಾಗಲ್ಲ ಅದು.
ಯಡಿಯೂರಪ್ಪನವರು ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಶಿವಕುಮಾರ್ ಶಿವಕುಮಾರ್ ಸ್ವಾಮೀಜಿಗಳು, ತುಮಕೂರಿನ ನಾವೆಲ್ಲ ನಡೆದಾಡೋ ದೇವರು ಅಂತ ಕರಿತೀವಿ, ನಡ್ಕೊಂಡು ಬಂದ್ಬಿಡ್ತಾರೆ, ಜೈಲಿಗೆ ಬಂದ್ಬಿಡ್ತಾರೆ.
ಹ್ಮ್ ಹೌದು ಹೌದು ಹೌದು.
ಹಂಗಾದ್ರೆ ಯಾರಿಗೂ ಹೋಗಿ ದರ್ಶನ್ ಒಂದು ನೋಡ್ಕೊಂಬರೋಣ ಅಂತ ಅನ್ಸಿಲ್ವಾ?
ಎಲ್ಲಿ ಸರ್ ಅಷ್ಟು ರಿಸ್ಟ್ರಿಕ್ಸ್ ತೆಗೆದು ಯಾರನ್ನೂ ಬಿಡ್ತಾನೆ ಇಲ್ವಲ್ಲ ಅಲ್ಲಿ.
ಓಕೆ, ನಿಮ್ಮನ್ನ ಬಿಡ್ತಾ ಇಲ್ಲ ಕರೆಕ್ಟು, ಈ ದೊಡ್ಡ ದೊಡ್ಡ ಪೊಸಿಷನ್ ಇಲ್ದವ್ರು ಬಿಡ್ತಾ ಇಲ್ವಾ?
ಹ್ಮ್
ಯಾರು ಯಾರಿಗೂ ರಿಸ್ಟ್ ಹ್ಮ್ ಹ್ಮ್
ಬಿಡ್ ಬಿಡ್ತಾರೆ. ಬಟ್ ಏನು ಅಂತಂದ್ರೆ ಇಲ್ಲಿ ಹೆಂಗಾಗಿದೆ ಗೊತ್ತಾ ಸರ್, ಅದು ಬೇರೆ ತರ ಆಗಿದೆ ಇಲ್ಲಿ.
ಹ್ಮ್ ಓಕೆ
ಓಕೆನಾ? ಇಲ್ಲಿ ಕೆಲವರು ಅವ್ರನ್ನ ಇಷ್ಟಪಡೋರು ಇದ್ದಾರೆ, ಇಷ್ಟಪಡದೇ ಇರೋರು ಇದ್ದಾರೆ, ಪೊಲಿಟಿಕಲಲ್ಲೂ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸರಿನಾ? ನೀವು ಪೊಲಿಟಿಕಲ್ ಆಗಿ ಕೇಳಿದಾಗ ನಾನು ಪೊಲಿಟಿಕಲ್ ಆಗಿ ಆನ್ಸರ್ ಮಾಡಬೇಕು ಇಲ್ಲಿ.
ಓಕೆ ಹಾಂ
ಓಕೆನಾ? ಇಲ್ಲಿ ಇದ್ದಾರೆ ಸರ್, ಅವ್ರನ್ನ ಇಷ್ಟಪಡೋರು ತುಂಬಾ ಜನ ಇದ್ದಾರೆ, ಪೊಲಿಟಿಕಲಲ್ಲೂ ತುಂಬಾ ಜನ ಇಷ್ಟಪಡೋರು ಇದ್ದಾರೆ, ಆಗದೆ ಇರೋರು ಇದ್ದಾರೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಓಕೆನಾ?
ಓಕೆ
ಸೊ ಆದ್ರಿಂದ ನಾವು ಹೇಳಬೇಕಾಗಿರೋದು ಅವರಿಗೆ ಯಾವ ಸ್ಥಿತಿಲಿ ಇದ್ದಾರೋ ಇರಲಿ, ಈಗ ಅವ್ರು ಹೊರಗಡೆ ಬಂದ ಮೇಲೆ ನೀವು ಆಮೇಲೆ ಅವ್ರನ್ನ ನೋಡ್ತೀರಾ, ಯಾವ ಥರ ಏನು ಹೆಂಗೆ ಎತ್ತ ಅದನ್ನು ನೀವು ಆಮೇಲೆ ನೋಡ್ತೀರಾ.
ಹ್ಮ್ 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 ಹ್ಮ್
ಈಗ ನಾನು ಮಾತಾಡೋದು ತುಂಬ ತಪ್ಪಾಗತ್ತೆ, ಕೆಲವು ವಿಚಾರಗಳು ನಾನು ಹೇಳೋದೀಗ ತಪ್ಪಿರ್ಬೋದು.
ಹ್ಮ್ ಹ್ಮ್
ಹೊರಗಡೆ ಬಂದಮೇಲೆ ಅವರೇ ಉತ್ತರ ಕೊಡ್ತಾರೆ ನಿಮಗೆ, ಅವರೇ ಮಾತಾಡ್ತಾರೆ, ಯಾರ ಜೊತೇಲಿ ನಿಂತರು, ಯಾರ ಜೊತೇಲಿ ನಿಂತಿಲ್ಲ, ಯಾರು ಏನು ಮಾಡಿದ್ದಾರೆ, ಎಷ್ಟು ಹೆಲ್ಪ್ ಮಾಡಿದ್ದಾರೆ ಎಲ್ಲ ಅವರೇ ಬಂದು ಮಾತಾಡ್ತಾರೆ.
ಹ್ಮ್ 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 ಹ್ಮ್
ಅದು ನಾನು ಹೇಳೋದಕ್ಕಿಂತ ಅವ್ರು ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ ನಿಮಗೆ.
ಹ್ಮ್
ಅವರೇ ಕುತ್ಕೊಂಡು ಒಂದಿನ ಅವ್ರ ಮುಂದೆ ಹಿಂಗೆ ಹೋಗಿ ಕುತ್ಕೊಂಡು ಕೇಳಿ ಅವ್ರನ್ನ ಬಂದಮೇಲೆ ಅವ್ರು ಹೇಳ್ತಾರೆ.
ಹ್ಮ್ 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 ಹ್ಮ್.